ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಇವರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಯಕ್ಷ ಪಂಚ ಸಂಭ್ರಮದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಸಂಪನ್ನರಾಗಿದ್ದೇವೆ. ಇಂದಿನ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಶ್ರೀಯುತ ಪುಂಡರೀಕಾಕ್ಷ ಕುಲಾಲ್ ವಿದ್ಯಾನಗರ, ಅಧ್ಯಕ್ಷರು ಕುಲಾಲ ಸಂಘ ಮುಡಿಪು, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶಾಲು ಹಾಕಿ ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಹಾಗೆ ಇಂದಿನ ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಶ್ರೀಯುತ ಎಂ ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ ನಾರ್ಯಗುತ್ತು, ಗಡಿ ಪ್ರಧಾನರು ಹಾಗೂ ಅನುವಂಶಿಕ ಮೊಕ್ತೇಸರರು, ಶ್ರೀ ಕ್ಷೇತ್ರ ಕಣಂತೂರು, ಇವರಿಗೆ ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಎಂ ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ ಇವರಿಗೆ ಶ್ರೀ ಬಾಲಸುಬ್ರಹ್ಮಣ್ಯ ಅವರು ಶಾಲು ಹಾಕಿ ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಹಾಗೆ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಮನು ವೆಂಕಟೇಶ್ ಭಟ್, ಆಡಳಿತ ಮೊಕ್ತೇಸರರು, ಶ್ರೀ ಕ್ಷೇತ್ರ ಮುಡಿಪಿನ್ನಾರ್, ಇವರಿಗೂ ಕೂಡ ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಮನು ವೆಂಕಟೇಶ್ ಭಟ್ ಇವರಿಗೆ ಕೂಡ ಶಾಲು ಹಾಕಿ ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಹಾಗೆ ವೇದಿಕೆಯಲ್ಲಿ ಇಂದು ಸನ್ಮಾನಿತಗೊಳ್ಳಲಿರುವಂತಹ ಶ್ರೀಯುತ ಕಿರಿಕಾಡು ಗಣೇಶ್ ಶರ್ಮಾ ಇವರೂ ಕೂಡ ಉಪಸ್ಥಿತರಿದ್ದಾರೆ. ಇವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಲ್ಲಿಗೆ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಇದೀಗ ಸಮಾರೋಪ ಸಮಾರಂಭವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಬೇಕಾಗಿ ಅತಿಥಿಗಳಲ್ಲಿ ವಿನಂತಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಅತಿಥಿ ಗಣ್ಯರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದೀಗ ಸನ್ಮಾನ ಕಾರ್ಯಕ್ರಮ. ಮೊದಲಾಗಿ ಶ್ರೀ ಕೀರಿಕ್ಕಾಡು ಗಣೇಶ್ ಶರ್ಮಾ ಇವರಿಗೆ ಇವರ ಷಷ್ಠಬ್ದದ ಅಂಗವಾಗಿ ಇಂದು ಅವರನ್ನು ಸನ್ಮಾನಿಸ್ತಾ ಇದ್ದೇವೆ. ದಯವಿಟ್ಟು ಶ್ರೀ ಕೀರಿಕಾಡು ಗಣೇಶ್ ಶರ್ಮಾ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಅದೇ ರೀತಿ
ಶ್ರೀ ಗುರುಭ್ಯೋ ನಮಃ. ಓಂ ಗಣಪತೇ ನಮಃ. ನಾಗದೇವತಾ ರಕ್ತೇಶ್ವರಿಯೇ ನಮಃ. ಶ್ರೀ ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ಲು, ಮುಡಿಪು, ಬಂಟ್ವಾಳ ತಾಲೂಕು ಇದರ ಯಕ್ಷ ಪಂಚ ಸಂಭ್ರಮದ ಶುಭಾವಸರದಲ್ಲಿ ಕೀರಿಕ್ಕಾಡು ಶ್ರೀ ಗಣೇಶ್ ಶರ್ಮಾ ಇವರಿಗೆ ಅರ್ಪಿಸಿದಂತಹ ಸನ್ಮಾನ ಪತ್ರ. ಸನ್ಮಾನ್ಯರೇ, ಕಾಸರಗೋಡು ಜಿಲ್ಲೆಯ ದೇಲಂಪಾಡಿ ಗ್ರಾಮದ ಕಂಬಳಕೆರೆಯಲ್ಲಿ ಕೀರಿಕ್ಕಾಡು ಗೋಪಾಲಕೃಷ್ಣ ಭಟ್ ಮತ್ತು ಸರಸ್ವತಿಯವರ ಶ್ರೀ ಗಣೇಶ್ ಶರ್ಮರಿಗೆ 1965ರಲ್ಲಿ ಲೋಕದ ಬೆಳಕನ್ನು ನೀಡಿದರು. ಪ್ರಾಥಮಿಕ ಶಿಕ್ಷಣವನ್ನು ದೇಲಂಪಾಡಿ ಮಯ್ಯಾಳ ಶಾಲೆಯಲ್ಲಿ, ಮುಳ್ಳೇರಿಯಲ್ಲಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಜನೆಗೈದಿರಿ. ತಾಯಿಯೇ ಮೊದಲ ಗುರುವಾಗಿ ಸಂಸ್ಕೃತವನ್ನು ಮಗನಿಗೆ ಧಾರೆ ಎರೆದು ಪೋಷಿಸಿದರು. ಸಂಸ್ಕೃತ ಭಾಷೆಯಲ್ಲಿ ಪ್ರಭುತ್ವವನ್ನು ಹೊಂದಿದ ದೆಸೆಯಿಂದ ಯಕ್ಷಗಾನದಲ್ಲಿ ಸಂಭಾಷಣಾ ಶಕ್ತಿ ವೃದ್ಧಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಲಲಿತಾ ಕೇಂದ್ರದಲ್ಲಿ ಶಾಸ್ತ್ರೀಯವಾಗಿ ಕಲಿತು ಕೆ ಗೋವಿಂದ ಭಟ್ ಕರ್ಗಲ್ಲು, ವಿಶ್ವೇಶ್ವರ ಭಟ್ ಬೆಳ್ಳಾರೆ ಮಂಜುನಾಥ್ ಭಟ್ರವರ ಶಿಷ್ಯರಾಗಿ ಬೆಳೆದವರು. ನಿಡ್ಲೆ ನರಸಿಂಹ ಭಟ್ರವರು ರಂಗದ ಕಡೆಗೆ ನಿರ್ದೇಶಕರಾಗಿ ಷೋಡರ ಪ್ರಾಯದಲ್ಲಿ ದೇವೇಂದ್ರನಾಗಿ ಅಭಿನಯಿಸಲು ಪ್ರೇರೇಪಿಸಿದರು. ದಕ್ಷಾಧ್ವರದ ದಕ್ಷನಾಗಿ, ಸೀತಾ ಕಲ್ಯಾಣದ ರಾಮನಾಗಿ ರಂಜಿಸಿದವರು. ನಿರಂತರ 14 ವರ್ಷ ಕಟೀಲು ಮೇಳ, ಧರ್ಮಸ್ಥಳ ಮೇಳಗಳಲ್ಲಿ ರಾಜವೇಷ, ಪುಂಡುವೇಷಗಳನ್ನು ರಂಗಸ್ಥಳದಲ್ಲಿ ಸಮರ್ಥಕವಾಗಿ ಮೆರೆಸಿದವರು. ಸುರತ್ಕಲ್ ಮೇಳದಲ್ಲಿ ಬಾಲ ಕಲಾವಿದನಾಗಿ ಗುರುತಿಸಿಕೊಂಡವರು. ತೆಕ್ಕಟ್ಟೆ ಆನಂದ ಮಾಸ್ತರ್, ಶೇಣಿ ಗೋಪಾಲಕೃಷ್ಣ ಭಟ್ರವರ ಒಡನಾಟದಲ್ಲಿ ಬಾಳಿ ಬೆಳೆದಂತಹ ಕ್ರಿಯಾಶೀಲ ಕಲಾವಿದ. ದಾಮೋದರ ಮಂಡೆಚ್ಚ, ಬಲಿಪ ನಾರಾಯಣ ಭಾಗವತರ ಮಾರ್ಗದರ್ಶನದಲ್ಲಿ ಪಳಗಿದ ಪರಿಣತ ಕಲಾವಿದರಾಗಿದ್ದೀರಿ. ಸಿದ್ಧಕಟ್ಟೆ ಚೆನ್ನಪ್ಪ ಶೆಟ್ಟಿಯವರ ಕರ್ಣನಿಗೆ ಅರ್ಜುನನಾಗಿ, ಗೋವಿಂದ ಭಟ್ರವರ ಜರಾಸಂಧನಿಗೆ ಕೃಷ್ಣನಾಗಿ ತಾಳಮದ್ದಲೆಗೆ ಮೆರುಗನ್ನು ನೀಡಿದ್ದೀರಿ. 3 ದಶಕಗಳಿಂದಲೂ ಅಧಿಕ ಕಾಲ ವೃತ್ತಿ ಕಲಾವಿದರಾಗಿ ಗಮನಾರ್ಹವಾದ ಸಾಧನೆಯನ್ನು ಗೈದಿರುವಿರಿ. ಯಕ್ಷಕಲಾ ಆಗಸದಲ್ಲಿ ನಿರಂತರ ಪ್ರಜ್ವಲಿಸುವ ನಿತ್ಯ ತಾರೆಯಾಗಿರೆಂದು, ಮುಂದೆ ಶ್ರೇಷ್ಠ ಪುರಸ್ಕಾರಗಳಿಂದ ಸನ್ಮಾನಿತರಾಗಿರೆಂದು ಪ್ರಾರ್ಥಿಸುತ್ತೇವೆ.
ಸರಳ ಸಜ್ಜನಿಕೆಯ ತಾವು ತಮ್ಮಿಂದ ಇನ್ನಷ್ಟು ವರುಷ ಯಕ್ಷರಂಗ ಬೆಳಗಲಿ, ಯಕ್ಷಗಾನ ಕಲೆಯಲ್ಲಿ ಕಲೆತು ಬೆರೆತು ನಿಮ್ಮ ಭವ್ಯ ಬದುಕು ಮೃದು ಮಧುರವಾಗಿರಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಾ ಈ ಸಮ್ಮಾನ ಪತ್ರವನ್ನು ಸಮರ್ಪಿಸುತ್ತಾ ಇದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಶ್ರೀ ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್.
ಸನ್ಮಾನ ಪತ್ರ ವಾಚಿಸಿದ ಶ್ರೀಮತಿ ವನಿತಾ ಮನಮೋಹನ ಸೈಗೊಳ್ಳಿ ಅವರಿಗೆ ವಂದನೆಗಳು. ಇದೀಗ ಶ್ರೀ ಗಣೇಶ್ ಕೀರಿಕಾಡು ಗಣೇಶ್ ಶರ್ಮಾ ಅವರಿಗೆ ಸನ್ಮಾನ. ಪೇಟ ತೊಡಿಸಿ, ಶಾಲು ಹಾಕಿ, ಹಾರ ಹಾಕಿ, ಹಣ್ಣು ಹಂಪಲುಗಳನ್ನು ನೀಡುವ ಮೂಲಕ ಅವರಿಗೆ
ಶ್ರೀ ಮಹಾಗಣಪತಿಯ ನಮಃ. ಯಕ್ಷಗಾನ ರಂಗದಲ್ಲಿ ನಾನು ಕೆಲವಾರು ವರ್ಷ ಸೇವೆಯನ್ನು ಸಲ್ಲಿಸಿದರೂ ಕೂಡ ಪ್ರಬುದ್ಧ ಕಲಾವಿದನೋ ಹಿರಿಯ ಕಲಾವಿದನೋ ಎನ್ನುವುದಕ್ಕೆ ಹೆಮ್ಮೆ ಪಟ್ಟುಕೊಳ್ಳುವುದಿಲ್ಲ. ಆದರೂ ನನ್ನಲ್ಲಿರುವ ಕಲಾ ಸೇವೆಯನ್ನು ಹಾಗೆಯೇ ನನ್ನ ಕಲಾ ಪ್ರತಿಭೆಯನ್ನು ಗುರುತಿಸಿ ಇವತ್ತು ಸನ್ಮಾನಿಸಿದ್ದು ನನಗೆ ಬಹಳ ಸಂತೋಷವನ್ನು ತಂದಿದೆ. ಶ್ರೀ ಬಜಪೆ ರಾಘವದಾಸರವರು ನನ್ನ ಒಡನಾಡಿಯಾಗಿಲ್ಲದಿದ್ದರೂ ಕೂಡ ನನ್ನ ಆತ್ಮೀಯ ಮಿತ್ರರು. ನನ್ನಲ್ಲಿರುವ ಕಲಾ ಪ್ರತಿಭೆಯನ್ನು ಗುರುತಿಸಿ ಅವರ ಹಲವಾರು ಯಕ್ಷಗಾನದಲ್ಲಿ ನನಗೆ ಅವಕಾಶವನ್ನು ಕೊಟ್ಟವರು. ನಾನು ಮೇಳದಲ್ಲಿ ಇಲ್ಲದಿದ್ದಾಗ ಹವ್ಯಾಸಿ ರಂಗದಲ್ಲಿ ನಾನು ಮೆರೆಯುವುದಕ್ಕೆ ಕಾರಣ ರಾಘವದಾಸರವರು. ಅವರ ಯಕ್ಷಪಂಚಕದ ಈ ಸಂದರ್ಭದಲ್ಲಿ ನನಗೆ ಸನ್ಮಾನಿಸಿದ್ದು ವಿಶೇಷವಾದಂತಹ ಒಂದು ಸಂತೋಷವನ್ನು, ಅಭಿಮಾನವನ್ನು ತಂದಿದೆ. ಈ ಕೈರಂಗಳದ ಹತ್ತಿರದ ಮುಡಿಪು ಎಂಬಂತಹ ಸ್ಥಳದಲ್ಲಿ ಯಕ್ಷಗಾನದವರೇ ಹೆಚ್ಚಿರುವುದು, ಪ್ರಬುದ್ಧರೇ ಹೆಚ್ಚಿರುವುದು. ತಾಳಮದ್ದಲೆಯಲ್ಲಿ ಯಕ್ಷಗಾನದಲ್ಲಿ ವಿಟ್ಲ ಪರಿಸರದಲ್ಲಿ ಮುಡಿಪು ಪರಿಸರವು ಒಂದು ವಿಶೇಷವಾದ ಅಭಿಮಾನಿಗಳ ಸ್ಥಾನವನ್ನು ಹೊಂದಿದ್ದು. ಯಕ್ಷಗಾನ ಕಲಾಕ್ಷೇತ್ರದಲ್ಲಿ ಯಾರೂ ಪ್ರಬುದ್ಧ ಕಲಾವಿದರಲ್ಲ.
ಯಾಕೆಂದರೆ ಯಕ್ಷಗಾನ ಕ್ಷೇತ್ರ ಎಂಬುದು ಸಾಗರದಂತೆ, ಅದರಲ್ಲಿ ಈಸಿ ಮೆರೆದವರು ಯಾರೂ ಇಲ್ಲ. ಹಾಗೆಂತ ಪ್ರತಿಭಾಶಾಲಿಗಳು ಹಲವಾರು ಮಂದಿ ಆಗಿ ಹೋಗಿದ್ದಾರೆ. ಹಿರಿಯರಾದ ಕಲಾವಿದರು ಯಾವ ನಡೆಯನ್ನು ನಮಗೆ ಅನುಸಾರವಾಗಿ ಮಾಡಿಕೊಟ್ಟರೋ ಅದೇ ನಮಗೆ ಆದರ್ಶ. ಇಂದಿನ ಕವಲುದಾರಿಯತ್ತ ಹೊರಳುತ್ತಿರುವ ಕಾಲಮಿತಿ ಯಕ್ಷಗಾನದಿಂದಲಾಗಿ ಪೂರ್ವ ಪರಂಪರೆ ನಷ್ಟ ಆಗಿದೆ. ಈಗ 60ರ ವಯಸ್ಸಿನವ ನಾನು, ಸುಬ್ರಾಯ ಹೊಳ್ಳರು ನಾನು ಒಂದೇ ಸಮಯಕ್ಕೆ ಯಕ್ಷಗಾನ ರಂಗವನ್ನು ಪ್ರವೇಶಿಸಿದವರು. ನಮ್ಮಿಬ್ಬರ ಮನೋದೃಷ್ಟಿಯೂ ಒಂದೇ. ಯಾಕೆಂತ ಹೇಳಿದರೆ ಯಕ್ಷಗಾನ ಬದಲಾವಣೆಯಾಗಿದೆ, ದುರಸ್ತಿ ಆಗದಷ್ಟು ಹಾಳಾಗುತ್ತಾ ಇದೆ. ಸ್ಪರ್ಧಾತ್ಮಕವಾಗಿ ವೇಗದ ನಡೆಯಲ್ಲಿ ಯಕ್ಷಗಾನದ ಮೂಲ ಸತ್ವ ನಾಶ ಆಗುತ್ತಾ ಇದೆ. ಇಂಥ ಸಂದರ್ಭದಲ್ಲಿ ಭಾರತಿ ಕಲಾ ಆರ್ಟ್ಸ್ನಂತಹ ಸಂಸ್ಥೆಗಳು ಮೂಲ ಪರಂಪರೆಗೆ ಧಕ್ಕಬಾರದೆ ಯಕ್ಷಗಾನವನ್ನು ಉಳಿಸುವಲ್ಲಿ ಮಾರ್ಗದರ್ಶಿಯಾಗಲಿ, ನೀವೆಲ್ಲರೂ ಅದಕ್ಕೆ ಬೆಂಗಾವಲಾಗಿ ನಿಲ್ಲಲಿ ಎಂದು ಹಾರೈಸುತ್ತಾ ನನ್ನ ಈ ಸನ್ಮಾನವನ್ನು ನನ್ನ ಹೆತ್ತ ತಾಯಿಗೆ, ವಿದ್ಯಾಗುರುವಿಗೆ ಹಾಗೆ ಯಕ್ಷಗಾನಕ್ಕೆ ಸಮರ್ಪಿಸುತ್ತೇನೆ. ಜೈ ಹಿಂದ್, ಯಕ್ಷಗಾನ ಗೆಲ್ಗೆ.
ಶ್ರೀ ಕೀರಿಕಾಡು ಗಣೇಶ್ ಶರ್ಮಾ ಅವರಿಗೆ ವಂದನೆಗಳು. ಇದೀಗ ಗೌರವಾರ್ಪಣೆ ಶ್ರೀ ಶಂಕರ್ ಬಂಗೇರ ಇವರಿಗೆ. ದಯವಿಟ್ಟು ಶ್ರೀ ಶಂಕರ್ ಬಂಗೇರ ಅವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀ ಶಂಕರ್ ಬಂಗೇರ ಅವರು ವೃತ್ತಿಯಲ್ಲಿ ಪೋಸ್ಟ್ ಮಾಸ್ಟರ್ ಆಗಿದ್ದವರು, ಈಗ ನಿವೃತ್ತರು. ಸುಮಾರು 28 ವರ್ಷಗಳಿಂದ ಶ್ರೀ ರಾಘವದಾಸರ ಭಾರತಿ ಕಲಾ ಆರ್ಟ್ಸ್ನಲ್ಲಿ ನೇಪಥ್ಯ ಕಲಾವಿದರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರ ಈ ನಿರಂತರ ಸೇವೆಯನ್ನು ಗುರುತಿಸಿ ಶ್ರೀ ರಾಘವದಾಸ್ ಅವರು ಇಂದು ಅವರಿಗೆ ಗೌರವಾರ್ಪಣೆ ನೀಡುತ್ತಾ ಇದ್ದಾರೆ.
ದೇವರಿಗೆ, ಗೋಪಾಲಕೃಷ್ಣ ದೇವರಿಗೆ, ಕಣದೂರದ ಸಾನ್ನಿಧ್ಯದಲ್ಲಿ ಅಂಚನೆ ಕ್ಷೇತ್ರಡು ಇತ್ತನಂಚನ ನಾಗದೇವತಾ ರಕ್ತೇಶ್ವರಿ ಸನ್ನಿಧಿ ಗೂಳಿಗೆ ಅಂಚನೆ ಕೊರಗಜ್ಜ ದೇವಿ ಮಾತೆಗೆಲ್ಲ ಸಾಷ್ಟಾಂಗ ಪ್ರಣಾಮ ಸಮರ್ಪಿಸ ಒಂದು ವೇದಿಕೆಗಳಿತ್ತನ ಗಣ್ಯರಿಗೆ ಮಾತ ವಂದನೆ ಮಲ್ತೊಂದು ಸಭೆಟ್ ಸೇರಿದ ನಂಚಿನ ಕಲಾ ರಸಿಕರು ನೆಕ್ಕಲು ಮಾತ್ರೆಗಳನ್ನ ಹೃದಯದಿಂಜಿನ ಸೊಲ್ಮೆಯನ್ನು ಅರ್ಪಣೆ ಮಲ್ತೊಂದು ನಮ್ಮ ಬಾರಿ ಪೊರ್ಲುದಂಜಿ ಅಗ್ರಪೂಜೆ ಅಗ್ರಪೂಜೆದ ಒಟ್ಟು ಲಾಸ್ಟ್ ಗಾಯಿ ನಾವು ಮಾರಣ ಹೋಮ ಅಣಲ ಪರಮಾತ್ಮನ ಒಂಜಿ ಇಂದು ಲೀಲೆ ಎಂಚಿನ ಇತ್ತಿನ ಐಂದಂಕ್ ತೋಜ್ಪಾಯಿನ ಸಂದರ್ಭ ಭಾರಿ ಒಂಜಿ ಪೊರ್ಲುಡು ಒಂಜಿ ಪ್ರದರ್ಶನ ನಡತ್ತಂಡು ಮಾತೆರ್ಲ ನಂಕಲ ಎದುರುಡು ಕುಲ್ದ ನಕ್ಲೆಗೆ ಶಿಶುಪಾಲನ ಅರ್ಥಕ್ಕೆ ಅನ್ನಂಗ ಮೈ ನವಿರ ಹೇಳಿ. ನಿಜವಾದಲ ಇಂಚಿನ ಕಾರ್ಯಕ್ರಮಡು ಯಕ್ಷಗಾನಡು ಮಾತ ಅನುಭವ ಕತೆ ಆ ಒಂಜಿ ದೃಢತೆ ಆ ಒಂಜಿ ಶಕ್ತಿ ಮಾತ ಹಾಸ್ಯ ನವರಸ ಭರಿತವಾಯಿನ ಅಂಚಿನ ಒಂಜಿ ಕಾರ್ಯಕ್ರಮ ಮಾಡಿದ ನಿಜವಾದ ಯಕ್ಷಗಾನ ಬಯಲಾಟ. ಅಣ್ಣ ಒಂಜಿ ತೋಜುನಿದಾದ ವಂಡ ಜನಕುಲ್ನ ಒಂಜೈಕೆ ಇತ್ತ ಇನಿ ಮರದಕ್ಕ ಐಂದಿನ ಕಾರ್ಯಕ್ರಮ ಬರೋದಿತ್ತ ಒಂಜಿ ಒಂಜಿ ದಿನ ನನ್ನ ಬೈಜಿ ಅಣ್ಣ ಜನಕುಲು ದಿಂಜಾಯಕ್ಕೆ ಬತ್ತದ ಪ್ರದರ್ಶನ ತುಯ್ಯರ ಆತ ಒಂಜಿ ನುವಾಲ್ಪುಜಿ ಒಂಜಿನೇ ಆದ ಪಂಜನಕ್ಲೆ ಮಾತ ಬಯ್ಯಾಡ ಆಪನಂಚಿನ ಸೀರಿಯಲ್ ಆಂಡ ಸೀರಿಯಲ್ ಒಂಜಿ ಬುಂದಾಂಡ ತೂಪುನೇನು ಐನು ಒಂಜಿ ರಡ್ಡೆ ಮೂಜಿ ದಿನ ತೂಯಿನೇನೆ ತೂಪಾವಣಿ ಆಂಡಲ ಒಂಜಿ ಐನು ಇನಿ ಬಿಡ್ಚಿ ಎಲ್ಲ ತೂಕ ಅಂದಲ್ಲ ಬರೋಲಿ ಬೊಕ್ಕ ಒಂಜಿನೇ ಆದ ಬರ್ಸ ಯಾಲ್ಲ ಸುರುತಾನೆ ಪಿದಾರ್ದೆಲ್ಲ ಬರ್ಸ ಅಂತದ್ದು ಉಂತಾನೆ ಪಂಡ ಆನಮನದ ಬರ್ಸ ಆತಂದು ಕೋಡಲಂಚನೆ ಭಯಂಕರ ಗಾಲಿ ಅಲ್ಪರ್ದ ಈಡ ಮುಟ್ಟ ಮೂಲು ಅಲ್ಪರ್ದ ನೀರು ಎಂಕ್ಲ ತರ ತಮಿತ ಬಿ ಒಂದಿತ್ತಂಡೆ. ಅಂಡ ಆಂಡಲ ಐತ ಬಗ್ಗೆ ಉತ್ಸಾಹಿತನಕ್ಲೆ ಹೆಚ್ಚಿನಕ್ಲೆ ಮಾತ ಐಂದಿನೆಲ್ಲ ಬೈದಾರು. ಬಕ್ಕಂದು ವಿಶೇಷವಾದ ಏನೇ ರಾಘವದಾಸರೇ ಭಾರತಿ ಕಲಾ ಆರ್ಟ್ಸ್ ನಿಜವಾದ ಇಂಚಿನಂಜಿ ಕಾರ್ಯಕ್ರಮ ಈ ಆರ್ಟ್ಸ್ ನಮ್ಮ ಹಾರ್ಟ್ಸ್ಗೆ ಪೋಪುನಂಚಿನ ಕಾರ್ಯಕ್ರಮ ನಿಜವಾದ ಹೃದಯದ ನೆಕ್ಕ ಪೋದು ಐಟ್ ಅನುಭವ ಪುನಂಚಿನ ವ್ಯವಸ್ಥೆ. ಅಣ್ಣ ರಾಘವದಾಸರ್ನ ಕೋಟೆ ಇತ್ತೇರು ಆರ್ಲಂಜಿ ಆತೆ ಎಡ್ಡೆ ನರಮಾಣಿ ಅಣ್ಣ ಇನಿ ತೋಜಿ ಮಗಟ ಕೇಂಡೆ ನನ್ನ ಬೈದೇರು ದಾನ್ನ ಕೊಡಂಚಿರಿ ಶಾರೀರಿಕವಾದ ಅಸ್ತವ್ಯಸ್ತ ಆಯ್ನೆಟ್ಟು ಯಾರು ಆಸ್ಪತ್ರೆ ಇತ್ತದ ಅಡ್ಮಿಟ್ ಆದಿತ್ತರು. ಆಂಡಲ ಡಾಕ್ಟ್ರ್ ಪಾಯರೆ ಬಲ್ಲಿ ಇರು ರೆಸ್ಟ್ ದೆತ್ತನೋಡು ಫಂಡ್ ಆಂಡಲ ಆ ಯಕ್ಷಗಾನದ ಕಾರ್ಯಕ್ರಮದ ಅಭಿಮಾನಡು ಆರ್ನನೇ ವ್ಯವಸ್ಥೆ ಪೋವಡೆ ಬಂಡದ ಇನಿ ನಿಜವಾದ ಬೈದೇರು ಬಂಡದಾರ ನಮಗೆ ಬಾಲಸುಬ್ರಹ್ಮಣ್ಯ ಭಂಡೇರಿ ಆರೆಗೆ ಬತ್ತನಂಚಿನ ಶಾರೀರಿಕವಾದ ಆಯ್ನ ಆ ಒಂಜಿ ತೊಂದರೆನೆ ಆ ಶಕ್ತಿಲಿ ಅರೆಗೆ ಶಮನ ಮಲ್ಪಡಿ ಇಂಚಿನ ಕಾರ್ಯಕ್ರಮ ಉಲ್ಪನಂಚಿನ ಒಂಜಿ ವ್ಯವಸ್ಥೆಗೆ ನನಲ ಅನುಕೂಲಕರವಾದ ಶಕ್ತಿನ ಅರೆಗೆ ಅನುಕೂಲ ಮರ್ಪಡೆ ಪನ್ಪನ ಪಂಡೊಂದು ಕಾರ್ಯಕ್ರಮ ನಿಜವಾದಲ ನಮ್ಮ ಹೆಚ್ಚ ಪಾತ್ರರಂಚನ ಕಾರ್ಯಕ್ರಮ ಮತ್ತೊಂದು ನಿಖಲ ನಿಜವಾದಲ ಆ ಒಂಜಿ ರಸಭಂಗ ಭರಿತವಾಯನಂಚಿನ ಇಡೆಟ್ಟು ನಮ್ಮಂಜಿ ನಿಕ್ಲೆ ನೀರ ಸಮಲ್ತನ ಪ್ರಯೋಜನ ನನಲ ಗದಾಯುದ್ಧ ಅಂಚನೆ ರಕ್ತರಾತ್ರಿ ಈ ರಡ್ಡು ಪ್ರಸಂಗ ಇರೋಂಡು ಐಕ್ ಮಾತೆಕೆಲ್ಲ ನಿಕ್ಲೆ ಕಾತರ ಅದುಲ್ಲರ್ ಅಂಚಾದ ವ್ಯವಸ್ಥೆ ಮಲ್ತನಂಚಿನ ರಾಘವ ದೇಸಾಯಿ ಬೊಕ್ಕ ವಿಶೇಷವಾದ ಯಾನತ್ತ ಮರಣದಕ್ಕ ತೂವೊಂದುಲ್ಲೆ ಬಾಲ ನಿಜವಾದ ಇತ್ತ ಬಾಲಸುಬ್ರಹ್ಮಣ್ಯ ಅರೆ ಒರಿಯೇ ಮಗ್ಗಿ ಆನ ಡಾಕ್ಟ್ರ ಇಂಜಿನಿಯರ್ ಮಲ್ತದಲ್ಲಿ ಆಂಡ ಆರ ಇನ್ನು ಆರ್ನನೇ ಒಂಜಿ ವ್ಯವಸ್ಥೆ ಮುಂದುವರಿಯಡು ಪನ್ಪುಣಂದೆಲೆಟ್ಟು ಆಯಲ್ಲ ಐಕ್ಯ ಆರು ಬುಡಿಯೇರಿ. ಆಂಡ ಯಾನ್ ತೂನಗ ಒಂಜಿ ಗಾದೆಂಡು ಸಜ್ಜನರ ಸಂಘವಿದೆ ಹೆಜ್ಜೆಯನ್ನು ಸವಿದಂತೆ ಎಂದು ಅಯ್ಯ ಮಾತ ಮಲ್ತನ ಆಯನ ಜವನಿರ್ಲಿಲ್ಲ ಅಂಚೆ ಇಂಚೆ ಪೋಪುನಗ್ಲ ಪೂರ ಒಂದು ಎಡ್ಡೆ ಮನಸ್ಸದ ಜೋಕುಲು ಒಂದು ಎಡ್ಡೆ ಸತ್ಪ್ರಜೆಕ್ಲು ಅಂಡದೆ ಎಂಕ ಮುರಂದಕ್ಕ ತೂನ ಗೊತ್ತಾಪುಂಡು. ದಯತ್ತು ನಾಯನ ಬೆರಿಯ ಇತ್ತದ ಈ ಒಂಜಿ ಕಾರ್ಯಕ್ರಮ ಸಹಕಾರಿಯಾದ ಕಾರ್ಯಕ್ರಮ ಯಶಸ್ವಿ ಆವಡು ಕಾರ್ಯಕ್ರಮ ಪೊರ್ಲಾವಡು ಪನ್ಪುನ ಒಂಜಿ ವ್ಯವಸ್ಥೆ ಅಕ್ಲೊಂಜಿ ತನ್ನನ್ನು ತಾನು ತೊಡಕಾಯಿಸವನು ಭಾರಿ ವಿಶೇಷ. ಅಂಚನೆ ಒಂಜಿ ಜವಣಿಯರಿಗೆ ಅಂಚನೆ ಒಂಜಿ ದೇವರನ್ನ ಅನುಗ್ರಹ ಪಡು ಆ ಮೂಲಕವಾದ ಒವ್ವೇ ಒಂಜಿ ದುಷ್ಟದನ ಅಕ್ಲ ಲಜ್ಜಂದೆ ಒಂಜಿ ದೇವರನ ಸೇವೆ ಒಂಜಿ ಕಲಾ ಸೇವೆ ಒಂಜಿ ಭಜನೆಡೆ ಪಾಲ್ಗಾರ ಆಪಣಿ ಒಂಜಿ ಯಕ್ಷಗಾನಡು ಪಾಲ್ಗಾರ ಆಪಣಿ ಯಕ್ಷಗಾನಲ ಖಾಲಿ ಕೇವಲ ಒಂಜಿ ಇಂದು ಅತ್ತೆ ಅವಲ ಒಂಜಿ ಶಕ್ತಿ ಕೊರ್ಪುನ ಅಂಚನ ಐಟ್ಲ ಒಂಜಿ ದೇವರನ ಅನುಗ್ರಹ ಉಂಟು ಅಂಚಿನ ಕಾರ್ಯಕ್ರಮ ಅಂಚಾದ ಇಂಚಿನ ಕಾರ್ಯಕ್ರಮ ಮಲ್ಪುನಂಚಿನ ವ್ಯವಸ್ಥೆಗೆ ಈ ಸರ್ತಿ ಪಂಚ ಯಕ್ಷ ಪಂಚ ಸಂಭ್ರಮ ಮಲ್ತೇರಿ. ನನ್ನ ಮಿತ್ತುಗಳ ನಿರಂತರವಾದ ಒಂದು ಆರೋಗ್ಯ ದೇವರ ಅನುಗ್ರಹ ಮಲ್ಪಾದ ಕೊರ್ದು ಈ ಕಾರ್ಯಕ್ರಮ ವರ್ಷ ವರ್ಷಲ ಆವಡ್ ಈತೆ ಜನ ಬೊಕ್ಕ ಯಾನು ಒಂಜಿ ಸೂಚನೆ ಕೊರ್ಪುಂದು ಅದನ್ನ ಯಾನು ಮುರಣಿ ಬಾಲಸುಬ್ರಹ್ಮಣ್ಯ ಕೇರ್ನಗನೆ ಪಂಡಾನೆ ಮರ್ಯಾದದ ಪೊರ್ತು ಈ ಪೊರ್ತು ನಾನು ಜನಕ್ಲೆ ಮತ್ತೆ ಮರ್ಯಾದೆ ತೊಂದರೆ ಆಪುಂಡು. ಕೆಲವು ಜನ ಕೈತಲ ಅಣ್ಣ ಬರ್ಸ ಅನ್ನ ಪೋಡಿವೇರು ಒಂಚೂರು ಸೋನ ತಿಂಗಳು ಮಲ್ತಂದಾಂಡ ಎಡ್ಡೆ ಜನಕುಲಂಚ ಸೇರುವೇರು ಅಕ್ಲೆಗೆಲ್ಲ ಖುಷಿ ಆಪುಂಡು ಪುನಟ್ಟು ಒಂಜಿ ವೇಳೆ ಬರ್ಪುನೆಗೆ ಮಲ್ಪುಂದಾಂಡಲ ಒಂಜಿ ಸೋಣ ತಿಂಗಳದ ಸುರುಕು ಮಲ್ಪುನ ವ್ಯವಸ್ಥೆಗೆ ಯಾನೊಂಜಿ ಸೂಚನೆ ಕೊರ್ಪೆ. ಅವೇ ಪ್ರಕಾರವಾದ ಅವರ ಈ ಕಾರ್ಯಕ್ರಮ ಯಶಸ್ವಿ ಆವಾಡು ಆ ನಂಬಿಂಚಿನ ಸತ್ಯಲರಿಗೆ ಅನುಗ್ರಹ ಮಲ್ಪಾಡು. ಯಕ್ಷಗಾನಂ ಗೆಲ್ಗೆ ಯಕ್ಷಗಾನಂ ಬಾಳ್ಗೆ ಸರ್ವೇ ಜನ ಸುಖಿನೋಪವಂತು ಆ ಮಾತನಿಗೆ ಅವಕಾಶ ಕೊರ್ನೆಗೆ ನಿಕ್ಲೆ ಮಾತ ವಂದನೆ ಮಲ್ತದೆ ಕುಡರ ಮಾತೆರೆಗಳನ್ನ ಪ್ರೀತಿಪೂರ್ವಕ ನಮನನ್ನು ಸಂದ ಒಂದು ರಡ್ಡು ಪಾತ್ರನೇ ಅನ್ನುಂತಾವೆ.
ಶುಭಾಶಯದ ನುಡಿಗಳನ್ನಾಡಿದ ಎಂ ಪದ್ಮನಾಭರಯ್ಯ ಮಂಜು ಭಂಡಾರಿ ಇವರಿಗೆ ವಂದನೆಗಳು. ಇದೀಗ ಶ್ರೀ ಮನು ವೆಂಕಟೇಶ್ ಭಟ್ ಅವರಿಂದ ಶುಭಾಶಯದ ನುಡಿಗಳು.
ಇಲ್ಲಿ ನೆರೆದಿರುವ ಎಲ್ಲ ಕಲಾಭಿಮಾನಿಗಳಿಗೂ ವಂದನೆಯನ್ನು ಹೇಳ್ತಾ, ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಏನು ಯಕ್ಷ ಎಲ್ಲ ರಸಭಂಗವನ್ನು ನಾನು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ನಾನಿಲ್ಲಿ ಮೊದಲನೆಯಾಗಿ ಇದ್ದದ್ದು ಸುಬ್ರಹ್ಮಣ್ಯರ ಒಂದು ಅಭಿಮಾನಿಯಾಗಿ. ಯಾಕಂತ ಹೇಳಿದ್ರೆ ಅವರ ಒಂದು ವೇಷ ನೋಡಲಿಕ್ಕೆ ಒಂದು ಭಾರಿ ಚಂದ. ಅವರು ಮಾತುಗಾರಿಕೆ ಆಗಲಿ, ಅವರ ನಾಟ್ಯ ಆಗಲಿ, ಅಥವಾ ವೇಗ ಆಗಲಿ, ಎಲ್ಲದಕ್ಕೂ ಸೈ ಅಂತ ಒಂದು ಕಲಾವಿದರನ್ನು ಒಂದು ಕುತ್ಕೊಂಡು ನೋಡದೆ ಒಂದು ಭಾರಿ ಖುಷಿ. ಹಾಗೆ ನಮ್ಮ ಊರಿನ ಪುನೀತ್ ಬೋಳ್ಯಾರ್ ಕೂಡ ಅವನು ಒಂದು ಸುಬ್ರಹ್ಮಣ್ಯರ ಒಂದು ಇನ್ಸ್ಪಿರೇಷನ್ ತಕ್ಕೊಂಡು ಒಂದು ಮಾಡ್ತಾ ಇದ್ದಾನೆ ಅವನು. ಈಗ ನಾವಂತೂ ಒಟ್ಟಿಗೆ ವೇಷ ಎಲ್ಲ ಹಾಕಿದ್ದೆವು ಇದೇ ಭಾರತಿ ಕಲಾ ಆರ್ಟ್ಸ್ ಅವರ ಇದು ಉಡುಪುಗಳಿಂದ. ಅವನು ಈಗ ಒಂದು ಬೆಳೆದು ಬಂದ ರೀತಿ ಬಹಳ ಒಂದು ಖುಷಿ ಪಡ್ತದೆ. ನಾವೆಲ್ಲ ಒಟ್ಟಿಗೆ ಚಿಕ್ಕದಿರುವಾಗ ಆಡ್ತಾ ಇದ್ದದ್ದು ಈಗ ಒಂದು ಬಹಳ ಉತ್ತಮವಾದ ಕಲಾವಿದನಾಗಿ ನಮ್ಮ ಪುನೀತ್ ಬೋಳ್ಯರ್ ಹೊರ ಬಂದಿದ್ದಾನೆ. ಅವನನ್ನು ನೋಡಿ ಈಗಿನ ಯುವಕರು ಸಹ ತುಂಬ ಇನ್ಸ್ಪಿರೇಷನ್ ತಗೊಂಡು ಒಂದು ಯಕ್ಷಗಾನ ಕಲೆಗೆ ಒಂದು ಪ್ರೋತ್ಸಾಹ ಕೊಟ್ಕೊಂಡು ಇಲ್ಲಿ ಬರ್ತಾ ಇದ್ದಾರೆ. ನಮ್ಮ ಯುವಕರು ಇದನ್ನು ಸಹ ಕಂಟಿನ್ಯೂ ಮಾಡಬೇಕು. ಯಾಕೆಂತ ಹೇಳಿದ್ರೆ ಯಕ್ಷಗಾನ ಒಂದು ಗಂಡು ಕಲೆಯನ್ನು ಉಳಿಸಬೇಕು ನಾವೆಲ್ಲರೂ ಸೇರಿ. ಹಾಗೆ ಅದೇ ಆ ಕಾರ್ಯಕ್ರಮವನ್ನು ನಮ್ಮ ಭಾರತಿ ಕಲಾ ಆರ್ಟ್ಸ್ ಮಾಡ್ತಾ ಇದ್ದಾರೆ. ರಾಘವದಾಸರು ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದರು, ಅದನ್ನೀಗ ಬಾಲಸುಬ್ರಹ್ಮಣ್ಯ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅದೊಂದು ಭಾರಿ ಖುಷಿಯಾದ ವಿಷಯ. ನಾವು ಕಲಾವಿದರೇತರರು, ನಾವು ಯಕ್ಷಗಾನವನ್ನು ಉಳಿಸುವ, ಯಕ್ಷಗಾನ ಕಲಾವಿದರನ್ನು ಬೆಳೆಸುವ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ವಂದನೆಗಳು ಮನು ವೆಂಕಟೇಶ್ ಭಟ್ ಅವರಿಗೆ. ಇದೀಗ ಕಾರ್ಯಕ್ರಮದ ಕೊನೆಯಲ್ಲಿ ಅಧ್ಯಕ್ಷೀಯ ನುಡಿ ಶ್ರೀ ಪುಂಡರಿಕಾಕ್ಷ ಅವರಿಂದ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಆಗಮಿಸಿದಂಥ ಎನ್ ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ ನಾರಿಗುತ್ತ ಗಡಿ ಪ್ರಧಾನರೇ ಹಾಗೂ ಮನು ವೆಂಕಟೇಶ್ ಭಟ್ ಆಡಳಿತ ಮುಕ್ತೇಶ್ವರ ಕ್ಷೇತ್ರ ಮುಡಿಪುನರ್ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಕಲಾಭಿಮಾನಿಗಳೇ, ಇಲ್ಲಿ ಒಂದು ವಿಷಯ ಇಲ್ಲಿ ಹೇಳಬೇಕಂತ ಹೇಳಿದರೆ, ಮುಖ್ಯವಾಗಿ ಈ ಕೇಸರಿ ಭಾತ್ ತಿಂದ ಮೇಲೆ ಚಹಾ ಸ್ವಲ್ಪ ಚಪ್ಪೆ ಆಗ್ತದೆ. ಯಾಕೆಂತ ಹೇಳಿದರೆ ರಸ ಈ ಯಕ್ಷಗಾನದಂಥ ಒಂದು ಸ್ವಾದಭರಿತ ಒಂದು ಕಾರ್ಯಕ್ರಮ ನೋಡಿದ ಮೇಲೆ ಈ ನಮ್ಮ ಈ ಸಭಾ ಕಾರ್ಯಕ್ರಮದ ನಾವು ಕೂಡ ಅದೇ ಈ ಟೌನ್ ಹಾಲಲ್ಲಿ ಆಗುವ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬೇಸರ ಆಗುದಂದ್ರೆ ಇಲ್ಲಿ ಸಭಾ ಕಾರ್ಯಕ್ರಮ ನಡುಟು ದಿಯರ ಎಂಕ್ಲಿ ಕೂಡ ಮತ್ತೆ ಕೆಲವು ಕಡೆ ಆಫೀಸಿಗೆ ಹೋಗು ಮತ್ತೆ ಬರುವಂಥದ್ದು ಕೂಡ ಇದೆ. ಅಂದರೆ ಇದರ ಬಗ್ಗೆ ತಾತ್ಸಾರ ಅಂತಲ್ಲ, ಸಭಾ ಕಾರ್ಯಕ್ರಮದ ಬಗ್ಗೆ ತಾತ್ಸಾರ ಅಲ್ಲ, ಇದರ ಬಗ್ಗೆ ನಮ್ಮ ಅದಕ್ಕಿಂತ ಸ್ವಾದಭರಿತ ಅಂತ ಯಕ್ಷಗಾನ ನೋಡುವಾಗ ಇದು ಸ್ವಲ್ಪ ಸಪ್ಪೆ ಅಂತ ಅನಿಸ್ತದೆ. ಅದಕ್ಕಾಗಿ ನಾವು ಹೆಚ್ಚು ಸಮಯವನ್ನು ಇದಕ್ಕೆ ತೆಗೊಳ್ಳುವುದಿಲ್ಲ. ಆದಷ್ಟು ಬೇಗ ನಾವು ಅಧ್ಯಕ್ಷ ನೆಲೆಯಲ್ಲಿ ಸ್ವಲ್ಪ ಎರಡು ಮಾತು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ನಾವು ಇದಕ್ಕೆಲ್ಲ ನಾನು ಹೇಳೋದು ಕೈರಂಗಳ ಗೋಪಾಲಕೃಷ್ಣ ಯಕ್ಷಗಾನ ಪ್ರಿಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತ ಹೇಳಿದರೆ ಇಲ್ಲಿ ಈ ಕಾರ್ಯಕ್ರಮ ಬಜಿಪೆಯಲ್ಲಿ ಆಗಬೇಕಿತ್ತು. ಇವರ ನೇಟಿವ್ ಪ್ಲೇಸ್ ನಮ್ಮ ರಾಘವದಾಸರದ್ದು ಬಜಿಪೆಯಲ್ಲಿ. ಅವರು ಇಲ್ಲಿ ಬಂದು ನೆಲೆಸುವುದು, ಆಮೇಲೆ ಈ ಯಕ್ಷಗಾನಕ್ಕೆ ಒಂದು ಪ್ರೇರಣೆ ಎಲ್ಲ ಅವರು ಗೋಪಾಲಕೃಷ್ಣ ಕರೆಸಿದಂತ ನಾನು ನನ್ನ ಭಾವಿಸ್ತೇನೆ ನಾನು. ಅದೇ ರೀತಿಯಲ್ಲಿ ಇನ್ನೊಂದು ಹೇಳಬೇಕಾದ್ರೆ ನಾವು ನಮ್ಮ ಹೊಳ್ಳ ಮಾಸ್ಟರ್ ನಾರಾಯಣ ಹೊಳ್ಳರ ಬಗ್ಗೆ ನಾನು ಪ್ರತಿ ವರ್ಷ ಹೇಳ್ತಾ ಇದ್ದೇನೆ ಅಂತ ನನಗೇನು ಮುಂಚೆ ಕಳೆದ ವರ್ಷ ಹೇಳಿದ್ದೇನು ಮರೆತು ಇದು ಈಗ ಹೇಳ್ತಾ ಇರುವುದಲ್ಲ. ಆದರೆ ಈಗ ನೋಡಿ, ಗಣ್ಯ ವ್ಯಕ್ತಿಗಳನ್ನು ನಾವು ಆವಾಗ ನೆನಪಿಸುವುದು ತಪ್ಪಲ್ಲ ಅಂತ ಅನಿಸ್ತದೆ ನನಗೆ. ಈಗ ಗಾಂಧಿ ಜಯಂತಿ ಆಚರಿಸುವ ಪ್ರತಿ ವರ್ಷವೂ ಗಾಂಧೀಜಿಯನ್ನು ನೆನಪಿಸ್ತೇವೆ. ನಾರಾಯಣ ಹೊಳ್ಳರು ಬಂದು ಅವರು ಕೂಡ ನಮ್ಮ ಇವರ ಹಾಗೆ ಅವರನ್ನು ಕೂಡ ನಮ್ಮ ಗೋಪಾಲಕೃಷ್ಣ ದೇವರು ತರಿಸಿದಂಥ ಕೋಳಿಯೂರಿನಲ್ಲಿ ಇದ್ದು ಇಲ್ಲಿ ಬಂದು ಆ ಕಾಲದಲ್ಲಿ ಯಕ್ಷಗಾನಕ್ಕೆ ಇಷ್ಟು ಒಂದು ಪ್ರೋತ್ಸಾಹ, ಕಲಾವಿದರಾಗಿ ಹವ್ಯಾಸಿ ಕಲಾವಿದರಾಗಿ ಬರುವಂಥ ಒಂದು ಅವಕಾಶ ಸ್ವಲ್ಪ ಕಡಿಮೆ ಇತ್ತು. ಯಾಕಂದರೆ ಜನಸಾಮಾನ್ಯರೆಲ್ಲ ಅವರ ವೈಯಕ್ತಿಕ ಬದುಕನ್ನು ಕಟ್ಟಿಕೊಳ್ಳುವುದೇ ದೊಡ್ಡ ಒಂದು ಕಷ್ಟದ ಸಮಯದಲ್ಲಿ ಎಲ್ಲ ಎಲ್ಲ ಜನರನ್ನು ಸೇರಿಸಿ ಒಂದು ಹವ್ಯಾಸಿ ಕಲಾವಿದರನ್ನಾಗಿ ನಿರೂಪಿಸಿ ಒಂದು ಕೈರಂಗಳ ನಮ್ಮಲ್ಲಿ ಅಂತ ವಾರ್ಷಿಕ ಒಂದು ಸೇವಾ ಆಟ ಆಗ್ತಿತ್ತು. ಆ ಆಟ ಸಮಯದಲ್ಲಿ ಎಲ್ಲ ಗಣ್ಯಾತಿ ಗಣ್ಯರು, ಮುಂದಿನ ಕೃಷ್ಣ ಭಟ್ರು ಇರಲಿ, ಗುರು ಗೋಪಾಲ ಬಲ್ಯಾರು ಇರಲಿ, ಮತ್ತು ತೆಕ್ಕುಂಜೆ ಗೋಪಾಲಕೃಷ್ಣ, ಸಾರಿ ಗೋಪಾಲಕೃಷ್ಣ ಅಲ್ಲ, ತೆಕ್ಕುಂಜೆ ಕೇಶವ ಭಟ್ರು, ಪುರುಷೋತ್ತಮ ಬಿಳಿಮಲೆಯವರು ಕೂಡ ಕೈರಂಗಳದಲ್ಲಿ ವೇಷ ಹಾಕಿದ್ದಾರೆ. ದೊಡ್ಡ ದೊಡ್ಡ ಸುರೇಶ್ ರಾವ್, ಸತ್ಯಾನಂದ ಪೇಜಾವರ, ದೊಡ್ಡ ದೊಡ್ಡ ಪುರುಷೋತ್ತಮ ಪೂಂಜರು ಎಲ್ಲರೂ ಅದನ್ನೊಂದು ಕೈರಂಗಳದಲ್ಲಿ ಒಂದು ಸೇವೆ ಅಂತ ಹೇಳಿದರೆ ಅದೊಂದು ಭಾಗ್ಯ ಅಂತ ತಿಳ್ಕೊಂಡು ವೇಷ ಹಾಕಿದವರೆಲ್ಲರೂ. ಆಮೇಲೆ ಅವರ ಸಂಘಟನೆಯಾಗಿ ಅವರ ಸಂಘಟಕರಾಗಿ ಆಮೇಲೆ ಆನೆಗುಂಡಿ ಗಣಪತಿ ಭಟ್ರನ್ನು ತಯಾರು ಮಾಡಿದರು. ಆಮೇಲೆ ತುಂಬ ತುಂಬ ಹಾಗೆ ಸಂಘಟಕರನ್ನು ಬೆಳೆಸಿದಂಥ ಕೀರ್ತಿ ನಾವು ಯಾವಾಗಲೂ ನೆನಪಿಸಬೇಕಾಗ್ತದೆ ನಮ್ಮ ನಾರಾಯಣ ಹೊಳ್ಳರು. ಅವರು ಕೂಡ ಕೋಳಿಯೂರಿನಿಂದ ಬಂದವರೆಲ್ಲ. ಮತ್ತು ನಮ್ಮ ಯಕ್ಷಗಾನದ ಪ್ರೋತ್ಸಾಹಕರಾದ ನಮ್ಮ ಶ್ಯಾಮ್ ಭಟ್ರು ಅವರು ಕೂಡ ಅವರ ಬಾಲ್ಯಾವಸ್ಥೆ, ಯೌವನಾವಸ್ಥೆ ಎಲ್ಲ ಇಲ್ಲಿ ನಮ್ಮ ಕೈರಂಗಳದಲ್ಲೇ ಕಳೆದವರು. ಅವರು ಕೂಡ ಒಂದು ಪ್ರೋತ್ಸಾಹಕರ. ಹಾಗಾಗಿ ಒಂದ್ಸಲ Mangalore ಲ್ಲಿ ನಮ್ಮ ಪ್ರಭಾಕರ್ ಜೋಶಿ ಅವರು ಸಿಕ್ಕಿದ್ರು ಹೋಟೆಲಲ್ಲಿ, ಕೇಳಿದರು ಎಲ್ಲಿ, ನನ್ನ ಹೆಸರು ಏನೋ ಅವರಿಗೆ ಅಷ್ಟು ಗೊತ್ತಿಲ್ಲ, ಎಲ್ಲಿ ಅಂತ ಹೇಳು, ಕೈರಂಗಳದ, ಕೈರಂಗಳ ಯಕ್ಷಗಾನದ ತವರು, ಕೈರಂಗಳಿಗೆ ಆ ಒಂದು ಇಮೇಜನ್ನು ತಂದು ಕೊಟ್ಟಿದೆ. ಇದೆಲ್ಲ ನಮ್ಮ ದೇವರ ಮಹಿಮೆ ಅಂತಲೇ ನಾನು ಭಾವಿಸ್ತೇನೆ. ಆವಾಗಲೂ ಮುಂಚೆ ಕೂಡ ನಾವು ಕೆಲವು ಸಂತಾನ ಭಾಗ್ಯ ಇಲ್ಲದವರಿಗೆಲ್ಲ ಹರಕೆ ಹೊತ್ತುಕೊಳ್ಳುವುದೆಲ್ಲ ಇತ್ತು ಕೈರಂಗಳ. ಈಗಲೂ ಅದು ನಡೀತಾ ಇದೆ. ಕೈರಂಗಳ ಗೋಪಾಲಕೃಷ್ಣ ಎಸ್ಪೆಷಲಿ ಅವರು ಯಕ್ಷಗಾನ ಪ್ರಿಯರು ಅಂತ ಹೇಳ್ಕೊಂಡು ನಮ್ಮ ಇದಕ್ಕೆಲ್ಲ ಜ್ವಲಂತ ಸಾಕ್ಷಿ ಇದೆಲ್ಲ ಹೀಗೆ ಈ ಆಗುವಂಥ ಕಾರ್ಯಕ್ರಮ. ನಾವು ಕೂಡ ಒಂದು ವರ್ಷ ಏನೋ ರಾಘವದಾಸರು ಮಾಡ್ತಾರೆ ಅಂತ ಅವರ ಏನೋ 50ನೇ ವರ್ಷ ಏನೋ ಯಾವುದೋ ಒಂದು ಲೆಕ್ಕಾಚಾರದಲ್ಲಿ ಒಂದು ವರ್ಷದಲ್ಲಿ ನಿಲ್ಲಿಸ್ತಾರೆ ಅಂತ ಭಾವಿಸಿದೆ. ನಮ್ಮ ಹಾಗೆ ಅವರೊಂದು ಮಧ್ಯಮ ವರ್ಗದ ಇಂದ ಬಂದವರು, ಆರ್ಥಿಕವಾಗಿ ಅಷ್ಟೇನು ಸದೃಢ ಇಲ್ಲದಿದ್ದರು ಕಾರ್ಯಕ್ರಮವನ್ನು ನಿರಂತರ ನನ್ನ ಲೆಕ್ಕದಲ್ಲಿ ಪ್ರತಿ ವರ್ಷ ಇದನ್ನು ಆಯೋಜನೆ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಆಯೋಜನೆ ಆಗಲೇಬೇಕು. ನಮ್ಮಿಂದ ಆಗುವಂಥ ಸಹಕಾರ ನಾವು ಅವರಿಗೆ ನೀಡಲಿಕ್ಕೆ ಯಾವಾಗಲೂ ಬದ್ಧರಿದ್ದೇವೆ. ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿ. ಅವರಿಗೆ ಅವರ ಆರೋಗ್ಯದಲ್ಲಿ ದೇವರು, ನಮ್ಮ ಕೈರಂಗಳ ಗೋಪಾಲಕೃಷ್ಣ ದೇವರು ಅವರಿಗೆ ಆರೋಗ್ಯವನ್ನು ಕರುಣಿಸಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಯಕ್ಷಗಾನವು ಇನ್ನೂ ಕೂಡ ಉತ್ತರೋತ್ತರ ಅಭಿವೃದ್ಧಿ ಪ್ರದೇಶದಲ್ಲಿ ಆಗಲಿ ಅಂತ ಹೇಳ್ಕೊಂಡು ಅಧ್ಯಕ್ಷ ನೆಲೆಯಲ್ಲಿ ನಾನು ಎರಡು ಮಾತನ್ನು ಇಲ್ಲಿಗೆ ನಿಲ್ಲಿಸ್ತೇನೆ.
ಅಧ್ಯಕ್ಷೀಯ ನುಡಿಗಳನ್ನಾಡಿದ ಶ್ರೀ ಪುಂಡರೀಕಾಕ್ಷ ವಿದ್ಯಾನಗರ ಇವರಿಗೆ ವಂದನೆಗಳು. ಇದೀಗ ವಂದನಾರ್ಪಣೆ ಶ್ರೀ ಕಾರ್ತಿಕ್ ಅವರಿಂದ.
ಓಂ ಶ್ರೀ ಗುರುಭ್ಯೋ ನಮಃ. ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಇವರ ಸಂಯೋಜನೆಯಲ್ಲಿ ನಡೆದಂಥ ಯಕ್ಷ ಪಂಚ ಸಂಭ್ರಮದ ಕೊನೆಯ ದಿವಸದ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಶ್ರೀ ಪುಂಡರೀಕಾಕ್ಷ ಕುಲಾಲ್ ವಿದ್ಯಾನಗರ ಅಧ್ಯಕ್ಷರು, ಕುಲಾಲ ಸಂಘ ಮುಡಿಪು ಇವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀ ಎಂ ಪದ್ಮನಾಭ ರೈ ಯಾನೆ ಮಂಜು ಮಂಡಾರಿ ನಾರ್ಯಗುತ್ತು, ಗಡಿ ಪ್ರಧಾನರು, ಅನುವಂಶಿಕ ಮುಖ್ಯಸ್ಥರು, ಶ್ರೀ ಕ್ಷೇತ್ರ ಕನಂತು ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ಶ್ರೀ ಮನು ವೆಂಕಟೇಶ್ ಭಟ್, ಆಡಳಿತ ಮುಖ್ಯಸ್ಥರು, ಶ್ರೀ ಕ್ಷೇತ್ರ ಮುಡಿಪಿನ್ನಾರ್ ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ನಮ್ಮೊಂದಿಗೆ ಮಾಧ್ಯಮ ಮಿತ್ರರಾದ Abbakka ಟಿವಿಯ ಸಂಚಾಲಕರಾದ ಶಶಿಧರ್ ಪೊಯ್ಯತಬೈಲು ಹಾಗೂ ಧ್ವನಿವರ್ಧಕದ ಸಿಬ್ಬಂದಿಗಳು ಕೂಡ ಇದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ಬಂದಂತಹ ಎಲ್ಲ ಕಲಾಭಿಮಾನಿಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ.